ಅಲ್ಲ ಅಲ್ಲ ಅಲ್ಲ, ಅಂತೂ ಇಂತೂ ಬಂದ್ರೇನಪ್ಪ ಹಂಗಾರ?
ಹ್ಞೂ ಬೇವ, ಲೇಟ್ ಭಾಳ ಆತ್ ಬೇ. ಅಂದ್ರೆ ಗದ್ಲಂದ್ರೆ ಗದ್ಲು ಬೇ. ಅವು ಇವು ಅಂತೆ ಮದುವೆ ದಿನ ಅಲ್ಲ ಈಗ ಸಿಕ್ಕಾಪಟ್ಟಿ ಗದ್ಲ. ಅಂಥದ್ರಾಗ ಮತ್ತು ಅಲ್ಲಿ ಇಲ್ಲಿ ಹುಡುಕ್ಯಾಡಿ ಈಕಿ ನೋಡಿದ್ರೆ ಅದು ಬ್ಯಾಡ ಇದು ಬೇಡ ಅನ್ನಕತ್ತಿದ್ಲ. ಮತ್ತು ಹುಡುಕ್ಯಾಡ್ಕೊಡ್ದು ಸ್ವಲ್ಪ ಟೈಮ್ ಆತು, ಭಾಳ ತಡ ಆತು ನೋಡ್ಬಿ.
ತಡ ಆಕತಿಪ್ಪ. ಮತ್ತೆ ಹೆಂಡತಿ ಕರ್ಕೊಂಡು ಹೋಗಿದಿ, ಹೆಂಡತಿಗೆ ಬೇಕಾಗಿರೋ ಸೀರೆ ತಗೊಂಡು ಬರ್ಬೇಕಲ್ಲ. ನೋಡಲ್ಲ ಹೆಂಡತಿ ಎಷ್ಟು ಚಂದ ಕಾಣಕತ್ತ. ಇದು ಹೊಸ ಸೀರೆ ನಾನು ಉಟ್ಕೊಂಡಿದ್ದು, ಯಾವತ್ತು ನೋಡೇ ಇಲ್ಲ. ಅಲ್ಲ ಅಲ್ಲ ಅಲ್ಲ, ಏನ್ ಬಗ ಬಗ ಮಿಂಚಾಕತ್ತಿ ಅಲ್ಲಲ್ಲಿ. ಅತ್ತಿಯರ, ಏನ್ ಗೊತ್ತೈತನ್ರಿ, ಅಲ್ಲಿ ರೀ ಸೀರಿನ ನಮ್ಗೆ ಗುಡಿಸೆ ತೋರಿಸ್ತಾರ್ರಿ, ಹೆಂಗ್ ಕಾಣ್ತತೆ ಹೆಂಗಿಲ್ಲ ಅಂತೇಳಿ. ಈ ಸೀರೆ ಬಾಳ ಇಷ್ಟ ಆಗಿತ್ರಿ, ಎಲ್ಲ ತಗೊಂಡನ್ರಿ. ಏನ್ ಬರುವಾಗ ಈ ಸೀರೆ ಬಾಳ ಇಷ್ಟ ಆತ್ರಿ, ಅದಕ್ಕೆ ಅದೊಂದ್ ಸೀರೆ ತೋರಿಸ್ರಿ ಅಂದೆ. ಅವ್ರು ತೋರ್ಸೋದ್ ಯಾಕೆ ಬರೀ ನಿಮ್ ಗುಡ್ಸ ತೋರಿಸ್ತಾನಂದ್ರ, ಅತ್ತಿ ಚಂದ ಐತಲ್ರಿ ಸೀರೆ, ನಂಗೆ ಬಾಳ ಇಷ್ಟ ಆತ್ರಿ, ಅದಕ್ಕೆ ಹಂಗ ಉಟ್ಕೊಂಡು ಬಂದ್ಬಿಟ್ಟೆ ನೋಡ್ರಿ. ಅದೇನೋ ಅಂತಾರಲ್ಲ, ಮಂಗ್ಯಾನ ಕೈಯ ಮಾಣಿಕ್ಯ ಕೊಟ್ರ ಮೂಸಿ ನೋಡಿ ಎಲ್ಲೇ ಇಟ್ಕೊಂಡಿತ್ತಂತ ಅಂತಾಕಿ ನೀನು. ಹೋಗ್ ನಡಿ ಇನ್ನ, ಸೀರೆ ಕಳಿ ಸಾಕಿನ ಕುಣದಾಡಿದ್ದು ಚನ್ಮಟನ ಸೀರೆ ಕಳೆದು ಹೊರೆ ನೋಡ್ಕೊಳ್ಳೋಗ. ಒಂದ್ ಕಪ್ ಚಾ ಮಾಡ್ಕೊಂಬಾ ನಮಗ, ಚಾ ಕುಡಿಲ್ಲ ಹಂಗ ಕುಂತೇವಿ. ಹ್ಞೂ ರೀ ಅತ್ತಿಯರ್, ಈ ಚೀಲ ಎಲ್ಲ ಒಳಗಿಟ್ರಿ, ಚಾ ಮಾಡ್ಕೊಂಡ್ ಬರ್ತೀನಿ ತಡ್ರಿ. ಅಲ್ಲ ಅತ್ತಿಯಮ್ಮ, ಏನೇ ಇವ ಸೀರೆ ಎಷ್ಟು ಚಂದ ಐತಿ. ಭಾರಿ ಐತ್ ಬಿಡು ಸೀರೆ.
ಹ್ಞೂ, ಚಂದ ಐತಲ್ಲ, ನನಗೂ ಭಾಳ ಹಿಡಿಸ್ತು ಮಂಜಕ್ಕ. ಹಿಂಗಾಗೆ ಈ ಸೀರೆ ಚಂದ ಐತಿ ತೊಗೊಂಡ್ಬಿಡ್ಲೆ, ನೀನ ಉಟ್ಕೊಂಡಿದ್ದಿ ಮತ್ತೆ ಯಾಕೆ ಕಳಿತಿ ಅಂತ ಹೇಳಿ ನಾನು ಹಂಗೆ ಉಡ್ಸ್ಕೊಂಡ ಕರ್ಕೊಂಡ ಬಂದೆ ನೋಡು. ನನಗೂ ಭಾಳ ಹಿಡಿಸ್ತು ಸೀರಿದು.
ಅಲ್ಲ, ನಮಗ ಅಣ್ಣ ಅಂತ ಹೇಳಿ ಬೆನ್ನಿಲೆ ಹುಟ್ಟದವ ನಮ್ಮ ಜೋಡಿ ಬೆನ್ನು ಒದ್ಕೊಂಡು ಬಂದಾವ ಅಂತ ಹೇಳಿ ಒಂದ್ ದಿನ ಒಂದು ಸೂಜಿ ಮುರುಕ್ ತಂದು ಕೊಡ್ಲಿಲ್ಲ ನಮಗ. ಈಗ ನೋಡಿ ಹೆಂಡತಿಗೆ, ಹೆಂಡತಿ ಹಿಂದಿಂದ ಹೊಕ್ಕನ ಮಾರ್ಕೆಟಿಗೆ ಹೋಗಿ ಹೆಂಡತಿಗೆ ಯಾವ್ದು ಬೇಕು ಯಾವ್ದಿಲ್ಲ ಎಲ್ಲ ನೋಡಿ ಕೊಡಿಸ್ಕೊಂಡು ಕರ್ಕೊಂಡ್ ಬರ್ತಾನ.
ಮಂಜಕ್ಕ, ಹಂಗೆ ಕಂತೀವ ಅಲ್ಲ, ನಾ ಕೊಡ್ಸೋದೇನು ಮತ್ತು ಅಪ್ಪ ಅವ್ವ ಕೊಡ್ಸೋದೇನು, ಎಲ್ಲ ಒಂದೇ ಅಲ್ಲನ? ಅಲ್ಲ, ನಾನು ಅವಾಗ ಇವಾಗ ಏನಾರ ತಂದು ತಂದು ಕೊಟ್ಟ ಕೊಟ್ಟನಲ್ಲ. ಅದ್ರಾಗ ಬೇರೆ ನಿಮ್ಮ ಅತ್ತಿಗೆಮ್ಮಗ ಏನು ಕೊಡ್ಸೇ ಇಲ್ಲ ನಾನು. ಇದ ಫಸ್ಟ್ ಟೈಮ್ ಆಕಿನ ಕರ್ಕೊಂಡು ಹೋಗಿ ಕೊಡ್ಸಿದ್ದ ಅಂತಂದ್ರೆ. ಇಷ್ಟು ದಿನನೂ ಅವ್ವ ಅಪ್ಪ ಅವರ ಅದಾರ ಬಿಡತ್ತಾಗ, ಅವರೇ ಎಲ್ಲ ಕೊಡಿಸ್ತಾರ ಅಂತ ಸುಮ್ಮನೆ ಇದ್ದೆ. ಈಗ ನನಗೆ ಯಾಕೋ ಒಂಥರ ಅನಿಸ್ತವ, ಅದನ್ನ ಹೇಳ್ಕೊಬೇಕು ಹೇಳ್ಕೊಬಾರ್ದು ಅನ್ನೋದು ನನಗೂ ಗೊತ್ತಿಲ್ಲ. ಯಾಕೋ ಕೊಡಿಸ್ಬೇಕು ಅನ್ನಿಸ್ತಾ. ಆಮ್ಯಾಗ ಆಕಿ ಮದ್ವಿಗೆ ಅದು ಹೊಂಟಿದ್ಲಲ್ಲ, ಕಮ್ಮ ಅದೊಂದು ಸೀರೆ ಇರ್ಲಿಲ್ಲ ಅಂದ್ರೆ ನಮ್ದು ಮರ್ಯಾದೆ ಪ್ರಶ್ನೆ ನೋಡು. ಅಯ್ಯ ಎಟ್ಟು ಹಂಗೆ ಬಡವರ ಕೊಚ್ಕೋತಾರ, ಒಂದು ಕಮ್ಮನ್ ಸೀರೆ ಇಲ್ಲ ನೋಡು ಅಂತೇಳಿ ಅಕ್ಕಿನೆಲ್ಲ ನಮ್ಮ ಮನ್ಯಾನ ಮಂದಿನ ಇದನ್ನ ಮಾಡ್ತಾರೆ, ನಮ್ಮ ತಂದೆ ತಾಯಿಗೆ ಬೈತಾರೆ. ಅದಕ್ಕೆ ಸುಮ್ಮನೆ ಅವ್ರ ಹೆಸರು ಕೆಡಿಸ್ಬಾರ್ದು ಅಂಥೇಳಿ ನಾನು ಕರ್ಕೊಂಡು ಹೋಗಿ ಕೊಡ್ಸ್ಕೊಂಬಂದೆ. ನಿನಗೂ ಸೀರಿಲ್ಲ, ನಿನಗೂ ಬಾ ನಾಳೆ ಹೋಗುನ, ನಿನಗೂ ಎಂಥದ್ದು ಬೇಕು ಅಂತದ್ದು ಕೊಡ್ಸ್ಕೊಂಬರ್ತಾನೆ.
ಅಂದ್ರ ಸೀರೆ ತಂದಿಲ್ಲ ಈಗ ನೀ ನನಗ? ನಿನ್ ಹೆಂಡತಿಗೆ ಅಟ್ಟ ಕೊಡ್ಸ್ಕೊಂಬಂದಿ? ಅಲ್ಲ ಅಲ್ಲ ಅಲ್ಲ, ನೋಡಿದೇನ್ ಬೇವ, ಎಟ್ಟರ ಅದಾರ ಇವ್ರಿಬ್ರು ಗಂಡ ಹೆಂಡತಿ. ಅಲ್ಲ, ಮನ್ಯಾಗ ನಾನು ಮಗಳ ಅದಕ್ಕೆ ಅದನಿ, ನಾನು ಅಲ್ಲಿಂದ ಗಂಡನ ಮನೆಯಿಂದ ಬಂದಾನಿ, ಇವತ್ತಿಲ್ಲ ನಾಳೆ ಹೊಕ್ಕಾಳೆ, ನನ್ನ ಹೆಂಡತಿ ಕೊಡ್ಸೋದಷ್ಟ ಅಲ್ಲದ ಈಕಿಗೆ ಒಂದ್ ಸೀರೆ ತಂದು ಕೊಡ್ಬೇಕು ಅನ್ನೋದೊಂದು ಈಟರ ಐತಿನ ನೋಡಿ ಇವ್ರಿಗೆ. ತನ್ನ ಹೆಂಡತಿಗೆ ಅಟ್ಟ ಕೊಡ್ಸ್ಕೊಂಬಂದ ನಿನ್ನ ಮಗ. ಎಷ್ಟಾದ್ರೂ ನಾವು ಹೊರಗ್ನಾರ ಅಲ್ವಾ? ಅದೇನ ಅಂತಾರಲ್ಲ, ಕೊಟ್ಟೆನ ಕುಲಕ್ ಹೊರಗ ಅಂತ ಹೇಳಿ. ಮತ್ತೆ ನಮ್ದೇನೈತಿಲ್ಲ ಇನ್ನು, ನಮ್ಮದರ ಏನ್ ನಡೀತೈತಿಲ್ಲ?
ಅಲ್ಲ, ನಿಂದೇನು ಅರ್ಥನೇ ಆಗವಲ್ದಲ್ಲ ನನಗೆ. ಈಗ ನಾ ಒಂದ್ ವೇಳೆ ಸೀರೆ ತನ್ನೆ ಅಂತ ತಿಳ್ಕೊ, ಅಲ್ಲ ನಿನಗೆ ಇಷ್ಟ ಆಗ್ಬೇಕಲ್ಲ ಅದು. ಹಿಂಗಾಗಿ ನಾನು ಸೀರೆ ತೊಗೊಂಬಂದಿಲ್ಲ. ನಡಿ ಹೋಗುನ, ನಿನಗೂ ಎಂಥದ್ದು ಬೇಕು ಅಂಥದ್ದು ಕೊಡಿಸ್ಕೊಂಡು ಕರ್ಕೊಂಡು ಬರ್ತಾನೆ. ಈಕಿಗೆ ಎಂಥದ್ದು ಬೇಕಂತದ್ದು ಆಕಿ ಕೊಡ್ಸಿನೇ. ಈಗ ನೀನು ಬಾ ಹೋಗು, ನಿನಗೆ ಎಂಥದ್ದು ಬೇಕಂತದ್ದು ನಿನಗೂ ಕೊಡಿಸ್ತಾನೆ.
ಮಂಜಕ್ಕ, ಸುಮ್ಮನೆ ಯಾಕೆ ಜಗಳ ಮಾಡಾಕತ್ತಿದಿ? ಅಲ್ಲ, ನಿನಗೂ ಕೊಡಿಸ್ತಾನ ಅನ್ನಕತ್ತಾನಲ್ಲ, ಯಾಕೆ ತಲೆ ಕೆಡಿಸ್ಕೊತಿದಿ? ನೀನು ಹೋಗು ನಾಳೆ ಅಪ್ಪನ ಕರ್ಕೊಂಡ್ರ ನೀನು ಹೋಗು, ನಿನ್ನ ಮಗನ ಪ್ರೀತಮ್ಮನ ಕರ್ಕೊಂಡು ಹೋಗು. ಕರ್ಕೊಂಡು ಹೋಗಿ ನಿನಗೆ ಎಂತದ್ ಬೇಕಂತ ಕೊಡಿಸ್ತಾನಂತಾನ. ಒಂದ್ ಬಿಟ್ಟು ಎರಡು ಸೀರೆ ತಗೊಂಡ್ ಬಾ. ಏನ್ ನಾವೇನ್ ಸೀರೆ ಕಂಡಿಲ್ಲನ? ನೀನ್ ನಿಮ್ಮ ಮನೆ ಸೀರೆ ಬೇಕಾದನೆ. ನನಗೂ ನನ್ನ ಗಂಡ ಬೇಕಾದಂತ ಸೀರೆ ತಂದು ಕೊಡ್ತಾನ. ನನಗೆ ಎದಕ್ಕೆ ಬೇಕಾಯ್ತು ನಿಮ್ ಸೀರೆ?
ನೋಡುವ, ನೀನು ಸುಮ್ಮನೆ ನನ್ನ ಕೂಡ ಜಗಳ ಮಾಡಕ್ ಹೋಗ್ಬೇಡ. ಅಲ್ಲ, ಅಪರೂಪಕ್ಕೆ ನನ್ನ ಹೆಂಡತಿಗೆ ನಾ ಒಂದು ಸೀರೆ ಕೊಡ್ಸಿದ್ರೆ ನೀ ಯಾಕೆ ಹಿಂಗೆ ಮಾಡಾಕತ್ತಿದಿ ಮಂಜಕ್ಕ? ನನ್ನ ಕೂಡ ಜಗಳ ಮಾಡಾಕತ್ತೀನ? ಅಷ್ಟಕ್ಕೂ ಹೇಳಾಕತ್ತ ನಿನಗೆ ಎಂಥದ್ದು ಬೇಕಂತ ತಂದು ಕೊಡ್ತಾನವಾ ಅಂತೇಳಿ, ಆದ್ರೂ ಕೇಳವಲ್ಲಿ ನೀನು.
ಹಂಗಪ್ಪ ಅದು, ಹೆಂಡತಿ ಮಗ್ಳಿಗೆ ಬರುತ್ತೀಯ ಅಂತಂದ್ರ ಹಡ್ದಾಕಿನೂ ಬೇಡ, ಜ್ಯೋತಿ ಕುಟ್ಟದಾಕಿನೂ ಬೇಡ. ಏನ್ ಮಾಡೋದು, ನಮ್ಮ ನಮ್ಮ ಹಣೆ ಬರ.
ಯವ್ವ, ನೋಡಿದೇನ್ರಿ ಹೆಂಗೆ ಮಾತಾಡಕತ್ತಾಳ ಈಗ ಮಂಜಕ್ಕ? ನೀ ಏನು ಬೇಸ್ಮನ ಕುಂತಿಯಲ್ಲ, ಏನ್ರ ಹೇಳ್ಬೇಕಿಲ್ಲ ಆಕಿಗೆ?
ಅಯ್ಯ ಬಾಡೆಯ, ನೀನು ಹಂಗ ಮಾಡಿಯಲ್ಲ. ಅಲ್ಲ, ನೀ ಹೆಂಡತಿ ಕರ್ಕೊಂಡು ಹೋಗಿದೀವ ಹೆಂಗ? ಎಂತದರ ಯಾಕಾಗಲ್ಲ, ಒಂದ್ ತರಾಕ್ ಬರ್ಲಿಲ್ಲ ನಿನಗೆ?
ಅಲ್ಲ ಬಿ, ಆಕಿಗೆ ಸೀರೆ ಇಷ್ಟ ಆಗ್ಬೇಕಲ್ಲ. ಅಷ್ಟಕ್ಕೂ ಅಪ್ಪ ನೀನು ಕರ್ಕೊಂಡು ಹೋಗಿ ಆಕಿಗೆ ಯಾವಾಗ ಬರ್ತಾಳ ಅವಾಗ ನೀವ ಎಲ್ಲ ಆಕಿ ಸೀರೆ ಕೊಡ್ಸೋದು ಬಿಡೋದು ಮಾಡೋದು. ಈಗ ನಾನು ಸುಳ್ಳೆ ಯಾಕೆ ಇದನ್ನ ಮಾಡ್ಲೇನು? ನಾ ಸುಮ್ಮನೆ ಅದೇ. ಅಷ್ಟಕ್ಕೂ ನಾ ಹೊಂಟಾಗ ನೀವಾರ ಹೇಳ್ಬೇಕಾ, ಒಂದ್ ಆಕಿಗೊಂದು ತೊಗೊಂಬಂದ್ ಬಿಡಪ್ಪ ಹಂಗಾರ ಅಂತೇಳಿ.
ಅಲ್ಲ, ನಾನು ನಿಮಗೆ ಹೇಳಿ ನೀನಿಲ್ಲ ಅಲ್ಲಿ ಅಂಟಿಯರಿಗೆ ಒಂದ್ ಸೀರೆ ತಗೋರಿ ಅಂತ ಹೇಳಿ ನೀವ ನನ್ನ ಮಾತು ಕೇಳಿದ್ರೇನ? ಹ್ಮ್, ಹೋಗ್ಲಿ ಬಿಡ್ರಿ ಹಂಗಾರ. ಈಗ ನಾನು ಟೋಟಲ್ ನಾ ಉಟ್ಕೊಂಡಿದ್ದೊಂದು ಎರಡು ಕೈಯ ಸೀರೆ ಅದಾವ ಈಗ. ಅದ್ರಾಗ ಒಂದ್ ಸೀರೆ ತಗೋವಲ್ರಕ್ಕ ಅವ್ರು.
ಹ್ಞೂ, ಅಷ್ಟು ಮಾಡಂಗಾರ. ಇವು ಎರಡು ಸೀರೆ ಇದಾವಲ್ಲ, ಆಕಿಗೆ ತೋರ್ಸು. ಆಕಿಗೆ ಯಾವ್ದು ಬೇಕಂತಾಳಲ್ಲ ಅದನ್ನ ತೊಗೊಂಡ್ ಬಿಟ್ಟಿದ್ರೆ ನೀ ತಗೋ.
ಹ್ಮ್, ಆಯ್ತು ತಗೋರಿ. ಹೋದವ್ರಿಗೆ ತೋರಿಸ್ತಾನೆ. ಇದ್ರಾಗ ಯಾವ ಸೀರೆ ಬೇಕು ಯಾವ್ದಿಲ್ಲ ನೋಡಿ, ಆಮ್ಯಾಗ ಬೇಕಂದ್ರ ನನಗ ಕೊಡವಲ್ರಕ್ಕ. ಹೋಗಿ ಕೇಳ್ತಂತ ತಡ್ರಿ, ಯಾವ್ದು ಬೇಕು ಯಾವ್ದು ಬೇಡ. ಕವರ್ ಎಲ್ಲೈತಿ? ಹಾ, ಇಲ್ಲ ಐತನ.
ಯವ್ವ, ನಿನ್ನ ಮಗಳು ಯಾವಾಗಿದ್ರು ಇದು ಹರಕ ಜಗಳದಾಗ ಬಂದ್ಲು ನೋಡಕಿ. ಈಗ ಇನ್ನಟ್ ಗಂಡನ ಮನೆಗೆ ಹೋಗಿ ಅಡ್ ತಣ್ಣಗಾಗಿದ್ದು 2 ವರ್ಷ ದಿನ ನನ್ನ ಕೂಡ ಬರೇ ಜಗಳ ಮಾಡೋದ್ರಾಗನ ಹೊತ್ತು ಹೊಕ್ಕತ್ತಿಕ್ಕಿದು.